ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸುಂದರವಾಗಿ ಮತ್ತು ಗ್ರ್ಯಾಂಡಾಗಿ ಹಾಕುವಂತಹ ಬೆರಳಿಗೆ ಹಾಕುವ ಮೆಹೆಂದಿ ಡಿಸೈನ್ನ ತೋರಿಸ್ತಾ ಇದ್ದೀನಿ. ತುಂಬ ಸುಲಭವಾದ ಡಿಸೈನ್ಗಳಿವು. ಇದನ್ನು ಹೇಗೆ ಹಾಕೋದು ಅಂತ ನೋಡೋದಕ್ಕಿಂತ ಮುಂಚೆ, ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ತ ಬರ್ ಬರುತ್ತೆ. ಆಗ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಆಗತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಸ್ಟಾರ್ಟ್ ಮಾಡೋಣ. ನಾನು ನೋಡಿ ಡಿಸೈನೆಲ್ಲ ಡ್ರಾ ಮಾಡ್ಕೊಂಡಿದ್ದೀನಿ. ಅಂದರೆ ಬಿಗಿನರ್ಸ್ಗೆ ಈಸಿ ಆಗಲಿ ಅನ್ನೋ ಕಾರಣಕ್ಕೆ ನಾನು ಡಿಸೈನ್ನ ಡ್ರಾ ಮಾಡ್ಕೊಂಡಿರೋದು. ಇವಾಗ ಸ್ಟಾರ್ಟ್ ಮಾಡೋಣ. ನೋಡಿ, ಇಲ್ಲಿಂದ ಪ್ರಾರಂಭ ಮಾಡ್ತಾಯಿದ್ದೀನಿ. ನೋಡಿ, ಈ ಡಿಸೈನ್ನ ಹೇಗೆ ಡ್ರಾ ಮಾಡಿದ್ದೀನೋ ಅದೇ ರೀತಿಯಲ್ಲಿ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ತುಂಬ ಸುಲಭವಾಗಿ ಹಾಕ್ ಹಾಕ್ ಹಾಕ್ಕೋಬೋದು ಬಿಗಿನರ್ಸ್ ಕೂಡ. ಯಾವತ್ತು ಪ್ರಾಕ್ಟೀಸ್ ಮಾಡಬೇಕಿದ್ರೆ ಡಿಸೈನ್ನ ಡ್ರಾ ಮಾಡ್ಕೊಂಬಿಟ್ರೆ ಅದೇ ರೀತಿ ಹಾಕ್ಕೊಂಡು ಹೋಗ್ಬೋದು ಅಲ್ವಾ. ಮತ್ತು ನೋಡಿ, ಕೈ ಆ ಕಡೆ ಈ ಕಡೆ ಹೋಗುತ್ತೆ, ಡಿಸೈನ್ ಹಾಳಾಗತ್ತೆ ಅನ್ನೋ ಸಮಸ್ಯೆ ಸಹ ಇರೋದಿಲ್ಲ. ತುಂಬ ಸುಲಭವಾಗಿ ನೀಟಾಗಿ ಹಾಕ್ಕೊಂಡು ಹೋಗ್ಬೋದು. ಡಿಸೈ ಬೇಸಿಕ್ಕು ಬಿಗಿನರ್ಸ್ಗೆಲ್ಲ ಈ ರೀತಿ ಮಾ ಪ್ರಾಕ್ಟೀಸ್ ಮಾಡ್ಕೊಳ್ಳೋದ್ರಿಂದ ಆಮೇಲೆ ನೀಟಾಗಿ ಕೈ ಕೂರುತ್ತೆ. ನೋಡಿ, ಇವಾಗ ಎರಡನೇ ಡಿಸೈನ್ನ ಡ್ರಾ ಮಾಡ್ತಾಯಿದ್ದೀನಿ. ನೋಡಿ, ಎಷ್ಟು ಸುಲಭವಾಗಿ ಮಾಡಿಕೊಂಡು ಹೋಗ್ಬೋದು. ನಾನು ಬಿಗಿನರ್ಸ್ಗೆ ಅಂತ ಹೇಳಿ ಸ್ಟಾರ್ಟಿಂಗಿಂದನೂ ಬೇಸಿಕ್ ಮೆಹಂದಿ ಡಿಸೈನ್ಸ್ನೆಲ್ಲ ತೋರಿಸಿದ್ದೀನಿ. ಇವಾಗ ನೋಡಿ, ಮೂರನೇ ಡಿಸೈನ್ನ ಡ್ರಾ ಮಾಡ್ತಾ ಇರೋದು ನಾನು. ಬಿ ಅಂದರೆ ಬೇಸ್ ಕೋ ಬೇಸಿಕ್ ಕೋನಿಂದ ಹಿಡಿದು ಕೋನ್ ಹೇಗೆ ಹಿಡ್ಕೋಬೇಕು ಅನ್ನೋದರಿಂದ ಹಿಡಿದು ಕೋನ್ ಹೇಗೆ ಮಾಡಬೇಕು ಅನ್ನೋದರಿಂದ, ಮತ್ತು ಹೊರಗಡೆ ಸಿಗೋ ಕೋನ್ ಆದರೆ ಹೇಗೆ ಯಾವ ಕೋನ್ ತಗೋಬೇಕು ಅನ್ನೋದು ಸಂಪೂರ್ಣ ಮಾಹಿತಿಯೂ ಸಹ ಪ್ರತಿಯೊಂದು ವಿಡಿಯೋದಲ್ಲೂ ಸಹ ಇದೆ. ನೋಡಿ, ಇವಾಗ ನಾಲ್ಕನೇ ಡಿಸೈನು ಎಷ್ಟು ನೀಟಾಗಿ ಹಾಕ್ಕೊಂಡು ಹೋಗ್ಬೋದು ಅಂತ. ನೀವು ಪ್ರತಿಯೊಂದು ಹ ನನ್ನ ಹಳೆಯ ಡಿಸೈನೆಲ್ಲ ನೋಡಿಕೊಂಡು ಡ್ರಾ ಮಾಡ್ಕೊಂಡು ಬಂದರೆ ನಿಮಗೆ ತುಂಬ ಸುಲಭವಾಗಿ ಮೆಹಂದಿ ಡಿಸೈನ್ಸ್ನೆಲ್ಲ ಪ್ರಾಕ್ಟೀಸ್ ಮಾಡ್ಕೋಬೋದು. ನೋಡಿ, ಇವಾಗ ಕೊನೆಯದಾಗಿ ಐದನೇ ಡಿಸೈನ್ನ ನಾನು ಡ್ರಾ ಮಾಡ್ತಾಯಿದ್ದೀನಿ. ನೋಡಿ, ಹೀಗೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಮತ್ತು ಮತ್ತು ಕೋನ್ ಏನಾದ್ರು ಸ್ವಲ್ಪ ದಪ್ಪ ಬರ್ತಾಯಿದೆ ಅಂದರೆ ಒಮ್ಮೆ ನೀಟಾಗಿ ಬಟ್ಟೆಯಲ್ಲಿ ಒರೆಸ್ಕೊಂಡು ಮತ್ತೆ ಹೊಸದಾಗಿ ಪ್ರಾರಂಭ ಮಾಡಿ. ಆಗ ನಿಮಗೆ ಡಿಸೈನೆಲ್ಲ ತುಂಬ ನೀಟಾಗಿ ಒಂದೇ ಸೈಜ್ನಲ್ಲಿ ಬರುತ್ತೆ. ಇವತ್ತು ನೋ ಇವತ್ತು ನಾನು ಐದು ಡಿಸೈನ್ನ ನಿಮಗೆ ತೋರಿಸಿದ್ದೀನಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ಮೆಹಂದಿ ಡಿಸೈನ್ನ ಹಾಕ್ಕೊಂಡು ಹೋಗ್ಬೋದು ಅಂತ. ಇಲ್ಲಿ ನೋಡಿ, ಇಲ್ಲೆಲ್ಲ ಲೈ ಲೈಟಾಗಿ ಬರುತ್ತೆ ಮತ್ತು ಇಲ್ಲಿ ಈ ಶಾರ್ಪ್ ಪಾರ್ಟ್ ಬರುತ್ತಲ್ಲ ಲೀವ್ಸ್ದು, ಅಲ್ಲಿ ಸ್ವಲ್ಪ ಪ್ರೆಷರ್ನ ಜಾಸ್ತಿ ಕೊಟ್ಟು ಹಾಕಬೇಕಾಗತ್ತೆ. ಇವತ್ತಿನ ಈ ಡಿಸೈನ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye. Thank you for watching friends.